Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನಾವೀಗ ಆಟೋದಲ್ಲಿ ಹೋಗ್ತಾ ಇರೋದು ರೈಲ್ವೆ ಸ್ಟೇಷನ್ಗೆ. ನಾವಿವತ್ತು ತಿರುಪತಿ ಟ್ರಿಪ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಟ್ರಿಪ್ಪಿಗೆ ನಮ್ಮ ಜೊತೆ ದೀಪುನು ಬರ್ತಾ ಇದ್ದಾರೆ. ಸೊ ನಾವೀಗ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಟ್ರಿಪ್ ಆರ್ಗನೈಸ್ ಆಗಿ ಒಂದು 3 ಮಂತ್ಸೇ ಆಗೋಕ್ಕಾಯಿತು. ನಾವು ವರ್ಕಳ ಹೋಗೋಕ್ಕೂ ಮೊದಲೇ ಟಿಕೆಟ್ಸ್ ಎಲ್ಲ ಬುಕ್ ಆಗಿತ್ತು. ಆದರೂ ನಾನು ಇವತ್ತು ಬೆಳಗ್ಗೆ ಎದ್ದು ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದು. ಆ್ಯಂಡ್ ಇವತ್ತಂತೂ ಫುಲ್ಲು ಬ್ಯುಸಿ, ಲಗೇಜ್ ಪ್ಯಾಕ್ ಮಾಡೋದಿತ್ತು. ಅಪ್ಪು ನಾನು ಶಾಪಿಂಗ್ ಹೋಗಿದ್ವಿ. ಆ್ಯಂಡ್ ಈಗ ಹೊರಡೋ ಟೈಮಲ್ಲಿ ನಾನು ಬಂದು ಆಟೋ ಹತ್ತಿರೋದು. ಆ್ಯಂಡ್ ಹೇರ್ ಕೂಮ್ ಮಾಡೋಕ್ಕೂ ಟೈಮ್ ಸಿಕ್ಕಿಲ್ಲ ನನಗೆ, ಅಷ್ಟು ಬ್ಯುಸಿಯಾಗಿದ್ದೆ ಇವತ್ತು ನಾನು. ಆ್ಯಕ್ಚುಲಿ ಇದೊಂದು ಗ್ರೂಪ್ ಟ್ರಿಪ್ ಹೋಗ್ತಾ ಇರೋದು. ಸೊ ಹಂಗಾಗಿ ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ರಮ್ಯಾ ಪಾಪಣ್ಣಿ ಇಬ್ಬರು ಬಂದಿದ್ದರು. ಅವರಿಬ್ಬರು ಏನು ಟ್ರಿಪ್ಪಿಗೆ ಬರ್ತಾಯಿಲ್ಲ. ಸೊ ಅವ್ರ ಅಜ್ಜಿನ ಡ್ರಾಪ್ ಮಾಡೋಕ್ಕೆ ಅಂತ ರೈಲ್ವೆ ಸ್ಟೇಷನ್ಗೆ ಬಂದಿದ್ದಾರೆ. ನಮ್ಮ ಪಾಪಣಿಗೆ ಆಟೋ ಅಂದರೆ ಸಖತ್ ಇಷ್ಟ. ಸೊ ಅವಳು ಆಟೋದಲ್ಲಿ ಕರ್ಕೊಬಂದು ಮತ್ತೆ ಆಟೋದಲ್ಲಿ ಕರ್ಕೊಂಡು ವಾಪಸ್ ಹೋದರೆ ಸುಮ್ಮನೆ ಆಗ್ತಾಳೆ ಅಂತ ಕರ್ಕೊಬಂದಿದ್ದಾಳೆ. ಆ್ಯಕ್ಚುಲಿ ಟ್ರೈನ್ ಬರೋ ಟೈಮ್ ಆಯಿತು. ಸೊ ಹಂಗಾಗಿ ನಾವು S9 ನಮ್ಮದು ಕಂಪಾರ್ಟ್ಮೆಂಟ್ ಇದ್ದಿದ್ದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋ ಟ್ರೈನು ತಿರುಪತಿ ಎಕ್ಸ್ಪ್ರೆಸ್. ಆ್ಯಕ್ಚುಲಿ ಅದು 4:45ಗೆಲ್ಲ ಮೈಸೂರು ಬಿಡಬೇಕಿತ್ತು. ಬಟ್ ಅವತ್ತು ನಾವು ಹೋಗಿದ್ದ ದಿನ ಲೇಟ್ ಅದು. 5 ಓ ಕ್ಲಾಕ್ ಆದರೂ ಇನ್ನೂ ಮೈಸೂರಿಗೆ ಬಂದಿರಲಿಲ್ಲ ಟ್ರೈನ್ ಅದು. Say hi. Hi. ನಾವು ಆ್ಯಕ್ಚುಲಿ 18 ಮೆಂಬರ್ಸ್ ಟ್ರಿಪ್ ಹೋಗ್ತಾ ಇರೋದು. ಅದರಲ್ಲಿ 14 ಮೆಂಬರ್ಸ್ ಮೈಸೂರಿಂದ ಹೋಗ್ತಾ ಇದ್ದೀವಿ. ಆ್ಯಂಡ್ ಒನ್ ಫ್ಯಾಮಿಲಿ ಬ್ಯಾಂಗ್ಳೂರಲ್ಲಿ ಜಾಯ್ನ್ ಆಗ್ತಾರೆ. ಆ್ಯಂಡ್ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಟ್ರೈನ್ ಬೇರೆ ಲೇಟ್ ಅವತ್ತು. ಸೊ ನಮಗೂ ಸಾಕಾದಂಗಾಯಿತು ಟ್ರೈನ್ ಕಾದು ಕಾದು. ಆ್ಯಂಡ್ ನಮ್ಮ ಚೆರಿಗೆ ಎಷ್ಟೊತ್ತಿಗೆ ಟ್ರೈನ್ ಬರುತ್ತೆ ಅನ್ನಂಗಾಗಿತ್ತು. ಆ್ಯಂಡ್ ಇದು ನೋಡಿ ನಮ್ಮ ಟೀಮ್ ಇವತ್ತು ಹೋಗ್ತಾ ಇರೋದು. ಆ್ಯಂಡ್ ಇವರೆಲ್ಲ ಹೆಬ್ಬಾಳ್ ಟೀಮು, ಹೆಬ್ಬಾಳ್ ಅವರು ನಮ್ಮ ಆಂಟಿ ಮನೆ ಪಕ್ಕದವರು. ಬಾಯ್ ಬಂಗಾರಿ. ಹತ್ತು ಬರ್ತೀಯ ಮಗಳು? ಬಾಯ್ ಬಾಯ್. ನಾವು ಯಾವಾಗ ಟ್ರೈನಲ್ಲಿ ಜರ್ನಿ ಮಾಡ್ತೀವಿ ಅವಾಗೆಲ್ಲ ಮದ್ದೂರು ವಡೆ ತೊಗೊಂಡು ತಿಂದೇ ತಿಂತೀವಿ. ಯಾಕೆಂದರೆ ಅಷ್ಟು ಗಮ್ ಅಂತಿರುತ್ತೆ. ಅವನಂತೂ 16 ಸತಿ ಮದ್ದೂರು ವಡೆ ಮದ್ದೂರು ವಡೆ ಅಂತ ಮಾರ್ಕೊಂಡು ಓಡಾಡ್ತಿದ್ರೆ ನಮಗಂತೂ ತಿನ್ನಲೇಬೇಕು ಅನಿಸುತ್ತೆ. ಸೊ ನಾವು ಇವತ್ತು ಒಂದೊಂದು ಮದ್ದೂರು ವಡೆ ತೊಗೊಂಡು ತಿಂದ್ವಿ, ಸಖತ್ ಟೇಸ್ಟಿಯಾಗಿತ್ತು. ಆ್ಯಂಡ್ ನಮ್ಮ ಚೆರಿ ನೋಡಿ ಮೇಲ್ಗಡೆ ಹತ್ತಿ ಆಟಾಡ್ತಾ ಇದ್ದಾನೆ. ಅವನಿಗಂತೂ ಇದು second time train journey. First time ಅವನ್ನ ಗೋವಾ ಕರ್ಕೊಂಡು ಹೋಗಿದ್ವಿ, ಅದಾದಮೇಲೆ ಇದು ಸೆಕೆಂಡ್ ಟೈಮ್ ಅವನದು ಟ್ರೈನ್ ಜರ್ನಿ. ಅವನಿಗಂತೂ ಟ್ರೈನ್ ಸಖತ್ ಇಷ್ಟ, ಎಷ್ಟು ಬೇಕಾದ್ರೂ ಓಡಾಡ್ಬೋದು. ಆ್ಯಂಡ್ ಕೂತಲ್ಲೇ ಕೂರಂಗಿಲ್ಲ ಅಲ್ವಾ, ಓಡಾಡ್ಕೊಂಡಿರೋಕ್ಕೆ ಅವನಿಗೆ ಸಖತ್ ಇಷ್ಟ ಆಗುತ್ತೆ. Actually Tirupati express Mysuru to Bangalore passenger train. So ಸುಮಾರು ಜನ ಹತ್ತುತ್ತಾರೆ, ಕೂತ್ಕೊಳ್ಳೋಕ್ಕಷ್ಟೇ ಜಾಗ. ನಾವು ಏನೇ ರಿಸರ್ವೇಷನ್ ಮಾಡಿಸಿದ್ರು ಬಿಡಲ್ಲ, ಅದು ಪ್ಯಾಸೆಂಜರ್ ಅಲ್ವಾ. ಸೊ ಅಲ್ಲಿ ತನಕ ರಿಸರ್ವೇಷನ್ ಇಲ್ಲ, ನಿಮಗೆ ಬ್ಯಾಂಗ್ಳೂರಿಂದ ರಿಸರ್ವೇಷನ್ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಇಷ್ಟೊತ್ತು ಕುತ್ಕೊಂಡು ಬಂದ್ವಿ. ಈಗ ಬ್ಯಾಂಗ್ಳೂರು ರೀಚ್ ಆಗಿದ್ದೀವಿ. 8 ಓ ಕ್ಲಾಕಿಗೆ ಬ್ಯಾಂಗ್ಳೂರು ರೀಚ್ ಆಯಿತು ಈ ಟ್ರೈನು. ಸೊ ನಾವೆಲ್ಲರೂ ಒಂದು ಕಡೆ ಕೂತಿದ್ವಿ. ನಮ್ಮ ಚೆರಿ ಸಖತ್ ಹಿಂಸೆ ಕೊಡ್ತಿದ್ದ ಅಂತ ಹೇಳ್ಬಿಟ್ಟು ವಿನುಗೆ ವೀಡಿಯೋ ಕಾಲ್ ಮಾಡಿ ಹೆದರಿಸ್ತಾ ಇದ್ದೀವಿ. ಅಷ್ಟು ಹಿಂಸೆ ಕೊಡ್ತಿದ್ದ ಟ್ರೈನಲ್ಲೂ, ಒಂದು ನಿಮಿಷನೂ ಕೂರ್ತಿರ್ಲಿಲ್ಲ. ಸೊ ನಾವು ಈಗ ಬ್ಯಾಂಗ್ಳೂರಲ್ಲಿದ್ದೀವಿ.
ಆ್ಯಂಡ್ ಬ್ಯಾಂಗ್ಳೂರಿಂದನೂ ಹೊರಟಿದೆ ಟ್ರೈನ್ ಇದು. ಆ್ಯಂಡ್ ಅವತ್ತು ಮೈಸೂರಲ್ಲೂ ಸಖತ್ ಮಳೆ ಬಂತು ಆ್ಯಂಡ್ ಬ್ಯಾಂಗ್ಳೂರಲ್ಲೂ ಮಳೆ ಬರ್ತಾನೆ ಇತ್ತು, ಸಖತ್ತು ಪಿರಿ ಪಿರಿ ಮಳೆ ಅವತ್ತು. ಸೊ ನಾವು ಚಳಿ ಚಳಿ ಅಂತ ಎಲ್ಲ ಸ್ವೆಟರು, ಜಾಕೆಟ್ ಎಲ್ಲ ತೊಗೊಂಡೋಗಿದ್ವಿ, ಬ್ಲ್ಯಾಂಕೆಟು ತೊಗೊಂಡೋಗಿದ್ವಿ. ಆ್ಯಂಡ್ ನೋಡಿ ಟ್ರೈನಲ್ಲೇ ಊಟನೂ ಮಾಡ್ತಾಯಿದ್ದೀವಿ ನಾವು. ಆ್ಯಕ್ಚುಲಿ ಮನೆಯಿಂದನೇ ಪಾರ್ಸೆಲ್ ತೊಗೊಂಡೋಗಿದ್ವಿ. ನಮ್ಮ ಮನೆಯಿಂದ ನಾವು ಚಪಾತಿ ಚಟ್ನಿ ಪುಡಿ ಮಾಡ್ಕೊಂಡಿದ್ವಿ. ನಮ್ಮ ಗಾಯತ್ರಿ ಆಂಟಿ ವಾಂಗಿಬಾತ್ ಮಾಡ್ಕೊಬಂದಿದ್ರು. ಆ್ಯಂಡ್ ಕೆಳಗಡೆ ಮಂಜುಳಾ ಆಂಟಿ ಅವರೆಲ್ಲ ಚಿತ್ರಾನ್ನ, ಪಲಾವ್ ಎಲ್ಲ ಅವ್ರವ್ರ ಫ್ಯಾಮಿಲಿಗೆ ಏನೇನು ಬೇಕೋ ಅದನ್ನ ಮಾಡ್ಕೊಂಡು ಬಂದಿದ್ರು. ಸೊ ಎಲ್ಲರೂ ಟ್ರೈನಲ್ಲೇ ಊಟ ಮಾಡಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಹಂಗೆ ಮಾತಾಡಿ ಆಮೇಲೆ ಮಲ್ಕೊಂಡ್ವಿ. ಇದು ಅರ್ಲಿ ಮಾರ್ನಿಂಗ್ ರೀಚ್ ಆಗುತ್ತೆ ಟ್ರೈನು ತಿರುಪತಿಗೆ. ಎಸ್, ನಾವೀಗ ತಿರುಪತಿ ರೀಚ್ ಆಗಿದ್ದೀವಿ. ಆ್ಯಂಡ್ ನನ್ನ ಫೇಸ್ ನೋಡಿ ಎಷ್ಟು ಸ್ವೆಟ್ ಆಗಿದೆ. ಬೆಳಗಿನ ಜಾವ 5 ಗಂಟೆ, ಹುಚ್ಚು ಸೆಕೆ ತಿರುಪತಿ. ಮೈಸೂರು ವೆದರ್ಗೂ ತಿರುಪತಿ ವೆದರ್ಗೂ ಯಪ್ಪ ಎಷ್ಟು ಡಿಫ್ರೆನ್ಸ್ ಗೊತ್ತಾ. ಆ್ಯಂಡ್ ಇವರು 5 ಜನ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್ ನಾವೆಲ್ಲ ತಿರುಪತಿನ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತಿರುಮಲ ಬೆಟ್ಟ ಹತ್ತುತ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ದು ಯಾರ್ದು ಪ್ಲ್ಯಾನೇ ಇರಲಿಲ್ಲ ತಿರುಪತಿ ಬೆಟ್ಟ ಹತ್ತೋದು. ಅಲ್ಲಿ ಹೋದ್ಮೇಲೆ ಎಲ್ಲರೂ ಬೆಟ್ಟ ಹತ್ತೋಣ, ಈಸಿ ಅಂತೆ ಹತ್ಬೋದು ಅಂತೆಲ್ಲ ಹೇಳಿದ್ರು. ಸೊ ನಾನು ನಮ್ಮ ಸರಿತಕ್ಕ ದೀಪ್ತಿ ಎಲ್ಲ ಎಲ್ಲ ಹತ್ತುತ್ತಾರಲ್ಲ, ನಾವು ಹತ್ಬಿಡೋಣ ಅಂದ್ಕೊಂಡು ಸರಿ ಅಂತ ಡಿಸೈಡ್ ಮಾಡ್ಕೊಂಡು ಹೋದ್ವಿ. ಆ್ಯಂಡ್ ಅಲ್ಲಿ ಒಂದು ಸಿಸ್ಟಮ್ ಚೆನ್ನಾಗಿದೆ, ನಾವು ಏನು ಲಗೇಜ್ ತಂದಿರ್ತೀವಿ ಅದು ಕೆಳಗಡೆ ಕೊಟ್ಟರೆ ಒಂದು QR code ಕೊಡ್ತಾರೆ, ಅದನ್ನ ಮೇಲ್ಗಡೆ ನಾವು ಕಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಈಗ ನಮ್ಮ ಸ್ಟೆಪ್ ಹತ್ತ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಈಸಿ ಹತ್ಬೋದು ಅಂದ್ಕೊಂಡೆ ನಾವು ಹೋಗಿದ್ದು, ಬಟ್ ಲಾಸ್ಟ್ ತನಕ ನೋಡಿ ನಾವು ಹೆಂಗೆ ಹತ್ತಿದ್ವಿ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಲ್ಲ ಎಷ್ಟು ಜೋಶಲ್ಲಿದ್ದೀವಿ. ಆ್ಯಂಡ್ ಇಲ್ಲಿ ತುಂಬ ದೇವಸ್ಥಾನಗಳು ಸಿಗುತ್ತೆ ಸ್ಟೆಪ್ ಹತ್ತುತ್ತಾ. ಆ್ಯಂಡ್ ಇದು ಸ್ಟಾರ್ಟಿಂಗ್ ಒಂದು ದೇವಸ್ಥಾನ ಸಿಕ್ತು, ಇದು ಗೋಪುರ. ಈ ಗೋಪುರದಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಸ್ಟೆಪ್ ಹತ್ತೋದು. ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ ಕರೆಕ್ಟಾಗಿ 5:30 ಆಗಿತ್ತು. ಆ್ಯಂಡ್ ಹತ್ತುತ್ತಾ ಇದ್ದೀವಿ. ತುಂಬ ದೇವಸ್ಥಾನಗಳು ಸಿಗುತ್ತೆ ಹೋಗ್ತಾ. ಆ್ಯಕ್ಚುಲಿ ಸ್ಟೆಪ್ಪು ತುಂಬ ಕಡಿಮೆ, ತುಂಬ ದೂರ ನಡ್ಕೊಂಡು ಹೋಗೋದು, ಆಮೇಲೆ ಆಮೇಲೆ ಸ್ಟೆಪ್ ಸಿಗುತ್ತೆ ಅಂದರು. ಬಟ್ ಹೋಗ್ತಾ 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 ಒಂದು ಸ್ಟೆಪ್ಸ್ಗಳಿತ್ತು. ನಾವು ಅಂದ್ಕೊಂಡ್ವಿ ತುಂಬ ಕಡಿಮೆ ಸ್ಟೆಪ್ಸ್ ಅಂತ, ಬಟ್ ಅಲ್ಲಿ ಗೊತ್ತಾಗಿದ್ದು ಅಲ್ಲಿಗೆ ಹೋದ್ಮೇಲೆ 3650 ಸ್ಟೆಪ್ಸ್ ಇದೆ ಅಂತ. ಆ್ಯಂಡ್ ನಮಗೆ ಈಗ ನೋಡಿ 680 ಸ್ಟೆಪ್ ಹತ್ತಿದ್ದೀವಿ. ಯಪ್ಪ ಸಾಕಾಗೋಯ್ತು. ಆ್ಯಕ್ಚುಲಿ ಈ ಆಂಟಿ ಇದ್ದಾರಲ್ಲ, ಸರೋಜ ಆಂಟಿ ಅಂತ, ನಮ್ಮ ಜೊತೆ ಬಂದವರಲ್ಲಿ ಈ ಆಂಟಿನೇ ದೊಡ್ಡವರು. ಆ್ಯಂಡ್ ಇವರೇ ನಮ್ಗಿಂತ ಫಸ್ಟ್ ಹತ್ತಿದ್ದು. ಆಂಟಿ ನಾನು ಸರಿತಕ್ಕ ಒಟ್ಟಿಗೆ ಹತ್ತಿದ್ವಿ. ಇನ್ನು ಬಾಕಿಯವರೆಲ್ಲ ಹಿಂದ್ಗಡೆ ಬರ್ತಾಯಿದ್ರು. ಆ್ಯಂಡ್ ನಮಗೆ ಏನೂ ಲಗೇಜ್ ಇಲ್ಲದೆ ಹತ್ತಕ್ಕೆ ಆಗ್ತಿರ್ಲಿಲ್ಲ. ಆ್ಯಂಡ್ ಈ ತಾತ ನೋಡಿ ಇಷ್ಟು ದೊಡ್ಡ ದೊಡ್ಡ ಟ್ರೇ ಇಟ್ಕೊಂಡು ಹತ್ತುತ್ತಾ ಇದ್ದಾರೆ. ಆ್ಯಂಡ್ ಸ್ಟೆಪ್ಸ್ ಅಂತೂ ಯಪ್ಪ ಎಲ್ಲರೂ ಹೇಳಿದ್ರು ಈ ಸ್ಟೆಪ್ಸ್ ಏನು ಜಾಸ್ತಿ ಇಲ್ಲ ಅಂತ. ಹತ್ತುತ್ತಾ ಹತ್ತುತ್ತಾ ಯಾಕಾದರೂ ಬಂದೆ ಅನಿಸ್ಬಿಡ್ತು ನನಗೆ, ಅಷ್ಟು ಜಾಸ್ತಿ ಸ್ಟೆಪ್ಸು. ಒಂದು ಸ್ವಲ್ಪ ದೂರ ಆದಮೇಲೆ ಈ ಥರ ಸ್ವಲ್ಪ ದೂರ ವಾಕ್ ಮಾಡೋದು, ಆಮೇಲೆ ಸ್ಟೆಪ್ಸ್ ಆ ಥರ ಇತ್ತು. ಆಮೇಲೆ ಒಂದು ಆಂಜನೇಯ ಟೆಂಪಲ್ ಸಿಕ್ತಿಲ್ಲಿ, ಅದು ತುಂಬ ಚೆನ್ನಾಗಿತ್ತು ಟೆಂಪಲ್. ಇಲ್ಲಿಂದ ಸ್ವಲ್ಪ ದೂರ ವಾಕ್ ಮಾಡೋದಿತ್ತು, ಆಮೇಲೆ ಸ್ವಲ್ಪ ಸ್ಟೆಪ್ಸ್ ಇತ್ತು.
ನಾವು ಮೂರು ಜನ ಫಸ್ಟ್ ಅಂತ ಹೇಳಕ್ಕೆ.
ಆ್ಯಕ್ಚುಲಿ ಆಂಟಿನೇ ಫಸ್ಟು, ಆಮೇಲೆ ನಾವಿಬ್ರು.
ಆ್ಯಕ್ಚುಲಿ ಇಲ್ಲಿ ತುಂಬ ಜನ ಕಲ್ಲನ್ನ ಜೋಡಿಸಿದ್ರು. ಇಲ್ಲೆಲ್ಲ ನೋಡಿ ಎಷ್ಟು ಕಲ್ಲು ಜೋಡಿಸಿದ್ದಾರೆ ಅಂತ. ಏನೋ ಹರಕೆ ಅನಿಸುತ್ತೆ ಇದು, ಏನೋ ಗೊತ್ತಿಲ್ಲ ನನಗೆ. ಮತ್ತು ಕುಂಕುಮ ಹಚ್ಕೊಬರೋರು ಸಖತ್ ಜಾಸ್ತಿ. ಅಪ್ಪ, ನಮಗೆ ನಡೆಯೋದೇ ಕಷ್ಟ ಆಗಿತ್ತು. ಅಂಥದ್ರಲ್ಲಿ ಬಗ್ಗಿ ಎದ್ದು ಕುಂಕುಮ ಹಚ್ಕೊಂಡು ಬರ್ತಾಯಿದ್ರು ಸುಮಾರು ಜನ. ಒಂದು ಹುಡುಗ ನಮ್ಮ ಜೊತೆ ಬರ್ತಾಯಿದ್ದ, ಅವನಂತೂ ಒಂದೊಂದು ಸ್ಟೆಪ್ಪನ್ನು ಬಗ್ಗಿ ಬಗ್ಗಿ ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ದ. ಆ್ಯಂಡ್ ಇಲ್ಲೆಲ್ಲ ಹೋಳಿಗೆ ಎಲ್ಲ ಮಾರ್ತಾಯಿದ್ರು ನೋಡಿ. ಯಪ್ಪ, ಬೆಳಗ್ಗೆ ಬೆಳಗ್ಗೆನೆ ತುಂಬ ಜನ ಹೋಳಿಗೆನೂ ತೊಗೊಂಡು ತಿಂತಾಯಿದ್ರು. ಆ್ಯಂಡ್ ನನ್ನ ಕೈಯಲ್ಲಿ ಇದೆಯಲ್ಲ ಗ್ಲಾಸ್ ಬಾಟಲು, ಇಲ್ಲಿ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಫುಲ್ ಬ್ಯಾನ್ ಮಾಡಿದ್ದಾರೆ. ಸೊ ಹಂಗಾಗಿ ಗ್ಲಾಸ್ ಬಾಟಲ್ಸು 50 ರುಪೀಸ್ ಕೊಟ್ಟು ಗ್ಲಾಸ್ ಬಾಟ್ಲು ತೊಗೊಳ್ಳೋದು. ಆಮೇಲೆ ನೀರು ಕುಡಿದ್ಮೇಲೆ ನಾವು ರಿಟರ್ನ್ ಮಾಡಿದ್ರೆ 20 ರುಪೀಸ್ ರಿಟರ್ನ್ ಕೊಡ್ತಾರೆ. ಸೊ ಇದೊಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ ಅನಿಸ್ತು. ಆ್ಯಂಡ್ ಇಲ್ಲಿ ವೈಲ್ಡ್ ಅನಿಮಲ್ಸು ಸುಮಾರಿದೆ. ಆ್ಯಂಡ್ ಇದೊಂದು ನೋಡಿ, ಜಿಂಕೆಗಳಂತೂ ತುಂಬ ಇತ್ತು. ಜಿಂಕೆಗಳು ಮತ್ತು ಮಂಕೀಸ್ ಎಲ್ಲ ತುಂಬ ಜಾಸ್ತಿ ಇತ್ತು. ಬಟ್ ಅದು ಬಿಟ್ಟರೆ ಇನ್ಯಾವುದು ಬೇರೆ ಅನಿಮಲ್ಸ್ ಯಾವುದೂ ಸಿಗಲಿಲ್ಲ. ಬಟ್ ನನಗೇನು ಭಯ ಅನಿಸಿದ್ದು ಅಂದರೆ, ಕಾಡಲ್ವಾ, ಎಲ್ಲಾದರೂ ಸ್ನೇಕ್ ಏನಾದರೂ ಬಂದುಬಿಟ್ರೆ ಅಂತ ಭಯ ಆಯ್ತಿತ್ತು. ಬಿಟ್ಟರೆ ಇನ್ಯಾವ ಅನಿಮಲ್ಸು ಬರುತ್ತೆ ಅನ್ನೋ ಭಯ ಇರಲಿಲ್ಲ ಅಲ್ಲಿ. ಸ್ವಲ್ಪ ದೂರ ಆದಮೇಲೆ ರೋಡ್ ಸಿಗುತ್ತೆ ನಮಗೆ. ರೋಡಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ರೋಡಲ್ಲಿ ನಡ್ಕೊಂಡು ಹೋಗೋದು ಸ್ವಲ್ಪ ದೂರ. ಆ್ಯಕ್ಚುಲಿ 8 ಕಿಲೋಮೀಟರ್ಸ್ ಇದೆ ಇನ್ನು ಅಂತ ತೋರಿಸ್ತಿತ್ತು ನಮ್ಗೆ. ಅದು ಬೇರೆ ಭಯ ಆಗಿತ್ತು, ಹೆಂಗೆ ಹೋಗೋದಪ್ಪ ಇನ್ನೂ ಅಷ್ಟು ದೂರ. ಅಷ್ಟೊತ್ತಿಗಾಗಲೇ ಕಾಲೆಲ್ಲ ನೋವಾಗಿ ನಮಗೆ ಒಂದು ಸತಿ ಕೂತ್ರೆ ಸಾಕು ಅನ್ನಂಗಾಗಿತ್ತು. ಇನ್ನು ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲೂ ಅಷ್ಟೇ ಸಖತ್ತು ಮಂಕಿಗಳಿತ್ತು. ಇಲ್ಲಿ ನಡ್ಕೊಂಡು ಹೋಗುವಾಗ ನಾವು ಅಂದ್ಕೊಂಡ್ವಿ ಇನ್ನಿಷ್ಟೇ, ಇನ್ನಾದಮೇಲೆ ಇದೇ ಥರ ನಡೆಯೋದಿರುತ್ತೆ ಫುಲ್ ರೋಡಲ್ಲಿ, ಹಿಂಗೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಯಾವುದೇ ಥರ ಸ್ಟೆಪ್ಸ್ ಇರಲ್ಲ ಇನ್ನು ಮುಂದೆ ಅಂತ. ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯಿತು ಮತ್ತೆ ಪುನಃ ಸ್ಟೆಪ್ಸ್ ಇದೆ ಅಂತ. ಆ್ಯಂಡ್ ಇಲ್ಲಿ ನೋಡಿ ಇಷ್ಟೇ ಚಿಕ್ಕ ರೋಡು, ಇಲ್ಲಿ ಕಲ್ಲು ಬಂಡೆನ ಕೊರೆದು ರೋಡ್ ಮಾಡಿರೋದು. ನಡ್ಕೊಂಡು ಹೋಗ್ತಾ ಇದೀವಿ. ಆ್ಯಂಡ್ ನಮ್ಮ ಕಾಲು ನೋಡಿ ಹೆಂಗೆ ಕಾಣ್ತಾ ಇದೆ, ಫುಲ್ಲು ಅರಿಶಿಣ ಕುಂಕುಮ. ಯಾಕೆಂದರೆ ಅಷ್ಟು ಅರಿಶಿಣ ಕುಂಕುಮ ಹಚ್ಚಿರ್ತಾರೆ ಸ್ಟೆಪ್ಸ್ಗೆಲ್ಲ. ಇದೇ ಥರ ಏನಾದರೂ ನಾನು ಡೈಲಿ ನಡೆದಿದ್ರೆ ಎಷ್ಟು ಬೇಗ ಸಣ್ಣ ಆಗ್ಬೋದು ಅನಿಸ್ತಿತ್ತು ನನಗೆ. ಆದರೆ ನಡೀತಾ ನಡೀತಾ ಒಂಥರ ಸಾಕಾಯಿತು ಅನಿಸ್ತಿತ್ತು, ಬಟ್ ನಡಿಬೋದು ಅನಿಸ್ತಿತ್ತು. ಏನೋ ಗೊತ್ತಿಲ್ಲ, ದೇವ್ರ ದಯೆಯಿಂದ ನಡೀತಾನೇ ಇದ್ವಿ. ಕಾಲೇನು ತುಂಬ ನೋವು ಬರಲಿಲ್ಲ. ಆ್ಯಂಡ್ ಇಲ್ಲಿಂದ ಮತ್ತೆ ಪುನಃ ಸ್ಟಾರ್ಟ್ ಆಗುತ್ತೆ ನೋಡಿ ಸ್ಟೆಪ್ಸು. ಆ್ಯಕ್ಚುಲಿ ಇದು ದೇವ್ರದ್ದು ನಾಮ ಅಂತೆ. ಸೊ ಹಂಗಾಗಿ ತುಂಬ ಜನ ಮಂಡಿಗಾಲಲ್ಲಿ ಹತ್ತುತ್ತಾ ಇದ್ರು. ಹರಕೆ ಮಾಡ್ಕೊಂಡವರು ಏನೋ ಗೊತ್ತಿಲ್ಲ, ಎಲ್ಲ ಮಂಡಿಗಾಲಲ್ಲಿ ಹತ್ತುತ್ತಾ ಇದ್ರು, ಸೇವೆ ಸಲ್ಲಿಸ್ತಾ ಇದ್ರು ದೇವರಿಗೆ.
ಅಕ್ಕ, ಇನ್ನು 550 ಮುಗೀತು ಅಂದ್ಕೊಂಡೆ ನಾನು. ಇನ್ನೂ 550 ಮೆಟ್ಲಿದೆಯಲ್ಲಪ್ಪ.
ನೋಡಿ ಏನು ಚೆನ್ನಾಗಿದೆ ನೋಡಿ ಸೀನರಿ.
ಯಪ್ಪ, ನಾವು ಫೈನಲಿ ತಿರುಪತಿ ಬೆಟ್ಟ ಹತ್ತಿ ಮುಗಿಸಿದ್ವಿ. ಆ್ಯಂಡ್ ಮೇಲ್ಗಡೆ ಬಂದ್ವಿ ನೋಡಿ ಲಗೇಜ್ ಕೌಂಟರ್ ಹತ್ರ. ನಮ್ಮ ಸರಿತಕ್ಕ ಅವರು ಲಗೇಜ್ ಇಸ್ಕೊಳಕ್ಕೆ ಹೋಗಿದ್ದಾರೆ. ಆ್ಯಂಡ್ ಎಲ್ಲರೂ ಸ್ವಲ್ಪ ಬರೋದು ಲೇಟ್ ಆಯಿತು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿ ನಾವೆಲ್ಲ ಈಗ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ದೀಪು ಅಮ್ಮ ಅವ್ರುಗಳೆಲ್ಲ ರೂಮಲ್ಲಿ ಹೋಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ನಾವು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಸ್ಪೆಷಲ್ ದರ್ಶನ, 300 ರುಪೀಸ್ ದರ್ಶನಕ್ಕೆ ಹೋಗೋ ಕ್ಯೂ ಇದು. ಇದೇ ಎಷ್ಟು ದೂರದಿಂದ ಇತ್ತು ಗೊತ್ತಾ, ಅದನ್ನ ನಾವು ನೋಡ್ಕೊ ಬರ್ತಾ ಇದ್ವಿ ಎಷ್ಟೊತ್ತು ನಿಲ್ಲಬೇಕೋ ಏನೋ ಅಂತ. ಮತ್ತು ಇಲ್ಲಿ ತಿರುಪತಿಲಿ ತುಂಬ ನೀಟಾಗಿದೆ, ಸಖತ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮೇಲ್ಗಡೆ ಅಂತೂ ಸಖತ್ ನೀಟಾಗಿದೆ. ಆ್ಯಕ್ಚುಲಿ ಕೆಳಗಡೆ ನಾವು ಟ್ರೈನ್ ಇಳಿದು ಬಂದ್ವಲ್ಲ, ಅಲ್ಲೆಲ್ಲ ಸಖತ್ ಗಲೀಜಿತ್ತು. ಮೇಲಂತೂ ಫುಲ್ಲು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲಂದ್ರಲ್ಲಿ ಡಸ್ಟ್ಬಿನ್ಸ್ ಇದೆ, ತುಂಬ ನೀಟಾಗಿತ್ತು ಅಲ್ಲಂತೂ. ಮತ್ತು ಇಲ್ಲಿ ಆಟೋಗಳಿಲ್ಲ, ಬರೀ ಜೀಪ್ಗಳು. ಎಲ್ಲಿ ಹೋಗಬೇಕು ಅಂದರೆ ಜೀಪಲ್ಲಿ ಹೋಗಬೇಕು. ಅದು ಬಿಟ್ಟರೆ ಊಬರ್ ಇತ್ತು, ಓಲಾ ಇತ್ತಲ್ಲಿ. ಅದು ಬಿಟ್ಟರೆ ಇನ್ನು ಆಟೋ ಆ ಥರ ಏನಿಲ್ಲ, ಎಲ್ಲಿಗೆ ಹೋಗಬೇಕು ಅಂದರೂ ಜೀಪಲ್ಲೇ ಹೋಗಬೇಕಿತ್ತು. ನಾವು ಲಾಸ್ಟ್ ಟೈಮ್ ಟ್ರಿಪ್ ಬಂದಾಗ ತಿರುಪತಿಗೆ ನಾವು ಈ ಥರದ್ರಲ್ಲಿ ರೂಮ್ ಮಾಡ್ಕೊಂಡಿದ್ವಿ. ಅದು ನನಗೆ ಈಗ ನೆನಪಾಗ್ತಾಯಿತ್ತು. ನಮ್ಮ ಅಪ್ಪಾಜಿ ಕರ್ಕೊಬಂದಿದ್ದು, ನಾವಲ್ಲಿ ನಿಂತಿದ್ದಿದ್ದು ಎಲ್ಲ ನೆನಪಾಗ್ತಾಯಿತ್ತು. ಆ್ಯಂಡ್ ಈಗ ನಾವು ಬಂದ್ವಿ ನೋಡಿ, ನಾವು ರೂಮ್ ಮಾಡಿರೋದು ಕಾಶಿ ಮಠ ಅನ್ನೋ ಪ್ಲೇಸಲ್ಲಿ. ಸೊ ಕಾಶಿ ಮಠದಲ್ಲಿ ನಾವು ರೂಮ್ ಮಾಡಿದ್ದಿದ್ದು. ಸೊ ಲಿಫ್ಟಲ್ಲಿ ಮೇಲೆ ಹೋಗ್ತಾ ಇದ್ದೀವಿ. ಥರ್ಡ್ ಫ್ಲೋರ್, ಸೆಕೆಂಡ್ ಫ್ಲೋರಲ್ಲಿ ನಮ್ಮದು ರೂಮ್ ಇದ್ದಿದ್ದು. ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲೂ, ನೀಟಾಗಿತ್ತು. ರೂಮ್ಸ್ ಎಲ್ಲ ಚೆನ್ನಾಗಿತ್ತು, ವಾಶ್ರೂಮ್ಸ್ ಎಲ್ಲ ತುಂಬ ನೀಟಾಗಿ ಮೇಂಟೈನ್ ಮಾಡಿದರು ಇಲ್ಲೂ. ನಾನು ಸರಿತಕ್ಕ ಮತ್ತು ಆಂಟಿ ಮೂರು ಜನ ಸ್ಟೆಪ್ ಹತ್ತಿ ಮುಗಿಸಿದಾಗ ಕರೆಕ್ಟಾಗಿ 10 ಓ ಕ್ಲಾಕ್ ಆಗಿತ್ತು. ಅಲ್ಲಿ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಿ ನಾವು ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ಫ್ರೆಶ್ ಅಪ್ ಆಗಿ ಈಗ ರೆಡಿಯಾಗಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವೀಗ ಎಲ್ಲರೂ ರೆಡಿಯಾಗಿ ಬಂದ್ವಲ್ಲ, ಸೊ ಹಂಗಾಗಿ ಎಲ್ಲರೂ ಒಟ್ಟಿಗೆ ಒಂದು ಫೋಟೋಸ್ ತೆಕ್ಕೊಳ್ತಾ ಇದ್ದೀವಿ ಗ್ರೂಪಲ್ಲಿ.
ನಾವೀಗ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ ರೆಡಿಯಾಗಿ. ಎಲ್ಲರೂ ನೋಡಿ ರೆಡಿಯಾಗಿ ಬರ್ತಾ ಇದ್ದಾರೆ. ಟೈಮ್ 1:15 ಆಗಿದೆ. ಸಂಜೆ ನಮಗೆ ನೈಟ್ ದರ್ಶನ ಇರೋದು 9 ಓ ಕ್ಲಾಕ್ಗೆ. ಸೊ ನಾವು ಈಗ ಒಂದು ರೌಂಡ್ ಊಟ ಮುಗಿಸಿ ಒಂದೆರಡು ಟೆಂಪಲ್ ವಿಸಿಟ್ ಮಾಡಿ ಆಮೇಲೆ ಮತ್ತೆ ಬಂದು ರೆಡಿಯಾಗಿ ನೈಟ್ ಮತ್ತೆ ಟೆಂಪಲ್ ವಿಸಿಟ್ ಹೋಗ್ತೀವಿ. ಈಗ ಊಟ ಮುಗಿಸ್ಕೊ ಬರ್ತೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಉಳ್ಕೊಂಡಿರೋದು ಕಾಶಿ ಮಠ ಅಂತ. ಅಲ್ಲೇ ಊಟ ಇತ್ತು ಆ್ಯಕ್ಚುಲಿ, ಬಟ್ ನಾವು ದೇವಸ್ಥಾನದಲ್ಲಿ ಊಟ ಮಾಡೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸರಿ ಸರಿ
ತಿರುಮಲ.
ಸರಿ, ಎಲ್ಲಿಗೆ ಬಂದಿದ್ಯಾ ಹೇಳು?
ತಿರುಪತಿ ತಿರುಮಲ.
ತಿರುಪತಿ ತಿರುಮಲಗ?
ನಮ್ಮ ರೂಮಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ನಾವು ಏನು ಊಟಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನದಲ್ಲಿ. ಆ್ಯಕ್ಚುಲಿ ನಾವು ಇದ್ದಿದ್ದು ರೂಮಲ್ಲೇ ಊಟ ಇತ್ತು. 50 ರುಪೀಸ್ ಹೇಳಿದ್ರು ಪರ್ ಹೆಡ್. ನಾವು ಬೇಡ, ಧರ್ಮದರ್ಶನದ, ಸಾರಿ, ಏನದು ಫ್ರೀ ಊಟ ಇರುತ್ತಲ್ಲ ದೇವಸ್ಥಾನದಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ. ಇಲ್ಲಂತೂ ತುಂಬ ಚೆನ್ನಾಗಿದೆ ಸಿಸ್ಟಮ್ ಎಲ್ಲ. ಇದು ಎಲ್ಲೋಗಿ ಎಲ್ಲಿ ಬರೋದು ಅಂತಲೂ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಇಲ್ಲಿ ಎಲ್ಲ ಒಂದೇ ಥರ ಕಾಣುತ್ತೆ ಆ್ಯಂಡ್ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಅಲ್ಲೇ ದೂರದಲ್ಲಿ ನೋಡಿ ಕಾಣ್ತಿದೆಯಲ್ಲ, ಅಲ್ಲೇ ದೇವಸ್ಥಾನ ಇರೋದು. ಹಾಯ್ ಮಾಡು ಚಿರಿ, ಹಾಯ್. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಗಮ್ ಅಂತ ಇದೆ. ಏನು ಗೊತ್ತಾ, ತಿರುಪತಿ ಲಾಡು ಏನ್ ಗಮ್ ಅಂತಿದೆ ಗೊತ್ತಾ. ಊಟ ಮಾಡ್ಕೊಬಂದು ದರ್ಶನ ಮಾಡಿ ನಾವು ಲಾಡು ಇಸ್ಕೊಳ್ತೀವಿ. ಸೊ ನಿಮ್ಗೆ ಯಾರ್ಯಾರಿಗೆ ಲಾಡು ಬೇಕು ನನಗೆ ಕಮೆಂಟ್ ಮಾಡಿ, ಕೊಟ್ಟು ಕಳಿಸ್ತೀನಿ. ಊಟದ ಟೈಮಿಂಗ್ಸ್, ಬ್ರೇಕ್ಫಾಸ್ಟು ಸಿಗುತ್ತೆ, ರಾತ್ರಿ ಊಟ ಮತ್ತು ಮಧ್ಯಾಹ್ನ ಊಟ ಮೂರು ಸಿಗುತ್ತೆ ನೋಡಿ.
ಊಟಕ್ಕಂತೂ ತುಂಬಾ ರಶ್ ಇತ್ತು ನೋಡಿ, ಎಷ್ಟೊಂದು ಜನ ಇದ್ದಾರೆ ಅಂತ ಸಖತ್ ತಳ್ಳಾಡ್ತಿದ್ರು. ಆಮೇಲೆ ಲೈನಿಗೆ ಹೋದ್ಮೇಲೆ ಏನಷ್ಟು ತಳ್ತಿರ್ಲಿಲ್ಲ, ಸೊ ಅಲ್ಲಿಂದ ಆರಾಮಾಗಿ ಹೋದ್ವಿ ನಾವು. ಬಟ್ ಸ್ಟಾರ್ಟಿಂಗ್ ಅಂತೂ ಸಖತ್ತು ತಳ್ತಿದ್ರು ಜನ. ಇನ್ನು ಇಲ್ಲಿ ಡೈನಿಂಗ್ ಹಾಲ್ಗೆ ಹೋಗುವಾಗ ನೋಡಿ, ಇಲ್ಲಿ ವಾಲ್ಗೊಂದು ಪೇಂಟ್ ಮಾಡಿದರು, ಎಷ್ಟು ಚೆನ್ನಾಗಿತ್ತು ಅಂದರೆ ಇಡೀ ತಿರುಪತಿನ ಒಂದೇ ವಾಲಲ್ಲಿ ನೋಡ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಅನಿಸ್ತಿತ್ತು. ಡೈನಿಂಗ್ ಹಾಲ್ ಅಷ್ಟೇ ಸಖತ್ ನೀಟಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಲ್ಲಿ. ಆ್ಯಂಡ್ ಇದಂತೂ ವಾಲ್ ಪೇಂಟ್ ತುಂಬ ಇಷ್ಟ ಆಯಿತು ನಮಗೆ. ತಿರುಪತಿಲಿ ನಾವು ಡೈನಿಂಗ್ ಹಾಲ್ಗೆ ಹೋಗೋಕ್ಕೂ ಮೊದಲೇ ಅವರು ಎಲೆ ಹಾಕಿ ಒಂದು ಪಲ್ಯ, ಒಂದು ಚಟ್ನಿ, ಒಂದು ಸ್ವೀಟ್ ಪೊಂಗಲ್ ಅದನ್ನ ಹಾಕ್ಬಿಟ್ಟು ಒಂದು ಟೇಬಲ್ಗೆ ಒಂದು ಜಗ್ ಫುಲ್ ನೀರಿಟ್ಟಿರ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಊಟ ಅಂತೂ ಸಖತ್ ಚೆನ್ನಾಗಿತ್ತು ತಿರುಪತಿಲಿ. ಊಟ ಮುಗಿಸಿ ನಾವೀಗ ಮತ್ತೆ ಹೊರಗಡೆ ಬಂದ್ವಿ. ಆ್ಯಂಡ್ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋಕ್ಕೂ ಮೊದಲು ಭೂವರಾಹ ಸ್ವಾಮಿ ನೋಡಿ ಆಮೇಲೆ ತಿರುಪತಿ ತಿಮ್ಮಪ್ಪನ ನೋಡಬೇಕಂತೆ. ಸೊ ಅದಕ್ಕೆ ನಾವು ಮಧ್ಯಾಹ್ನ ಈಗ ಫ್ರೀ ಇದ್ವಲ್ಲ, ಸೊ ಈಗಲೇ ನಾವು ಭೂವರಾಹ ಸ್ವಾಮಿ ಟೆಂಪಲ್ಗೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಬಿಟ್ಟು ಈಗ ರೂಮ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿಂದ ಬೇರೆ ಪ್ಲೇಸ್ಗಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಅಲ್ಲಿ ಪಾಪ ನೋಡೋಣ, ಅಲ್ಲಿ ಪಾಪ.
ಹಾಕ್ತಾರಂತ ಹೋಗು. ಗೋವಿಂದ ಹೇಳು. ಇಲ್ಲ.
చిన్న బొట్టు పెట్టుకున్నాను వద్దనుకో దేవుడు బొట్టు గోవిందా.
ಚೆರಿ ಬಾ. ನನ್ಗೂ ನಮ್ ಚೆರಿಗೂ ಅಡ್ಡ ಹಾಕಿ ಬೊಟ್ಟಿಟ್ಟಿದ್ದಾರೆ ನೋಡಿ ಇಲ್ಲಿ. ಚೆರಿ ಗೋವಿಂದ ಗೋವಿಂದ ಅಂತಾರಿ. ಹಾಯ್ ಗೋವಿಂದ, ಹಾಯ್ ಗೋವಿಂದ. ನಾನು ನನ್ನ ಮಗ ಗೋವಿಂದ ಗೋವಿಂದ. ನೀನ್ ತೋರ್ಸಲ್ಲಿ ಏನ್ ಚೆರಿ ಅದು?
ಗೋವಿಂದ
ಗೋವಿಂದ.
ಗೋವಿಂದ. ನಾನು ನೀನು ಗೋವಿಂದ ಹೋದ್ವಿ.
ಹಾಯ್ ಗೋವಿಂದ. ನಾವು ಜೋರಾಗಿ ಹೇಳು.
ಗೋವಿಂದ ಗೋವಿಂದ ಗೋವಿಂದ.
ಊಟ ಮುಗಿಸ್ ಬಂದು ನಾವೀಗ ಲೋಕಲ್ ಸುಮಾರು ಸೈಟ್ ಸೀಯಿಂಗ್ ಪ್ಲೇಸ್ಗಳಿದೆ, ಎಲ್ಲ ಟೆಂಪಲ್ಗಳೇ. ಸೊ ಎಲ್ಲ ಕಡೆಗೂ ಹೋಗೋಣ ಅಂತ ಹೋಗ್ತಾ ಇದೀವಿ. ಇನ್ನು ಟೈಮ್ ಸಿಗಲ್ಲ ಅಲ್ವಾ? ಸೊ ನಮಗೆ ನೈಟ್ 9 ಓ ಕ್ಲಾಕಿಗೆ ದರ್ಶನ ಇರೋದು. ಸೊ 7 ಓ ಕ್ಲಾಕಿಗೆ ನಾವು ಲೈನಿಗೆ ಅಲ್ಲಿ ದರ್ಶನಕ್ಕೆ ಹೋದರೆ ಸಾಕು ಅಂತ ಹೇಳ್ಬಿಟ್ಟು ಈಗ ನಾವು ಬೇರೆ ಪ್ಲೇಸ್ಗೆಲ್ಲ ಹೋಗ್ತಾ ಇದೀವಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಫುಲ್ಲು ಕಾಡು, ಕಾಡು ಮಧ್ಯೆ ರೋಡು, ತುಂಬ ಚೆನ್ನಾಗಿ ಅನಿಸ್ತಿತ್ತು ನಮಗೆ ಇಲ್ಲಿ ಹೋಗೋಕ್ಕೆ.
ಎಸ್, ನಾವೀಗ ಶ್ರೀವಾರು ಪಾದಲುಗೆ ಬಂದಿದ್ದೀವಿ. ಮೀನ್ಸ್ ಶ್ರೀನಿವಾಸಂದು ಪಾದ ಇರೋದಿಲ್ಲಂತೆ. ಸೊ ಇದೊಂದು ಬೆಟ್ಟದ ಮೇಲೆ ತುಂಬ ಚೆನ್ನಾಗಿತ್ತು ರೈಡು. ಜೀಪಲ್ಲಿ ಬಂದ್ವಿ ಎಲ್ಲರೂ ಒಂದೇ ಜೀಪಲ್ಲಿ, ತುಂಬ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಈಗ ಹೋಗ್ತಾ ಇದ್ದೀವಿ, ಎಲ್ಲ ಬರ್ತಾ ಇದ್ದಾರೆ ನೋಡಿ ಒಬ್ರೊಬ್ರಾಗಿ ಪಾದ ನೋಡೋಕ್ಕೆ. ಆಮೇಲೆ ಇನ್ನೊಂದು ಹೇಳೋದು ಮರ್ತಿದ್ದೆ, ನಾವು ಬೆಳಗ್ಗೆ ಬೆಟ್ಟ ಹತ್ಕೊಂಡ್ ಬಂದ್ವಿ. 3650, 550 ಅಲ್ವಾ? 3550 ಸ್ಟೆಪ್ಸ್ನ ಹತ್ತಿದ್ವಿ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ರೂ. ಒಂಥರ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಆಮೇಲೆ 8 ಕಿಲೋಮೀಟ್ರ್ ನಡೆದಿದ್ದೀವಿ. ಎಷ್ಟು ಕಿಲೋಮೀಟ್ರ್ ಅಕ್ಕ ಹೇಳ್ಬಿಡಿ.
8 ಕಿಲೋಮೀಟರ್.
8 ಕಿಲೋಮೀಟ್ರ್ ನಡೆದಿದ್ದೀವಿ.
50 ಮೆಟ್ಟಿಲುಗಳು.
3550 ಮೆಟ್ಲು ಹತ್ತಿದ್ದೀವಿ. ತುಂಬ ಸ್ಟ್ರೈನ್ ಆಗಿದೆ ಎಲ್ರಿಗೂ. ಆದರೂ ನಾಳೆ ಹೋಗಬೇಕಲ್ಲ, ಅದಕ್ಕೆ ಎಲ್ಲ ಪ್ಲೇಸ್ ಇವತ್ತೇ ಕವರ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ. ಇದು ಪೈನ್ ಟ್ರೀ ಹೇಳ್ತಾರಲ್ಲ ಅದು. ಇದು ನೋಡ್ತಿದ್ರೆ ನನಗೆ ಈ ಜಾಗನ ಮಂಜುಮೇಲ್ ಬಾಯ್ಸ್ ಮೂವಿ ನೆನಪಾಗ್ತಾ ಇದೆ. ಹಂಗೆ ಇದೆ, ಸೇಮ್ ಕೊಡೈಕೆನಾಲ್ ಥರ ಇದೆ ಇದು. ಈ ರೀತಿ ಬೆಟ್ಟ ಹತ್ಕೊಂಡು ಹೋಗ್ಬೇಕು ನೋಡಿ, ಇಲ್ಲೂ ಸ್ಟೆಪ್ ಹತ್ಬೇಕು. ಇವತ್ತೇನು ನಮಗೆ ಬರೀ ಸ್ಟೆಪ್ ಹತ್ತೋದೇ ಆಗಿದೆ.
ಇಷ್ಟು ಕಷ್ಟ ದೂರದಿಂದ ಬಂದು ಅರಿಯ ಬೆಟ್ಟ ನೋಡೋದು. ವಾವ್,
ಇದೇ ನೋಡಿ ಶ್ರೀವಾರು ಪಾದುಲು. ಇದನ್ನ ನೋಡೋಕ್ಕೆ ನಾವು ಅಷ್ಟು ದೂರದಿಂದ ಬಂದ್ವಿ. ಆ್ಯಂಡ್ ಇದು ಅಷ್ಟು ಬೆಟ್ಟದ ನಮ್ಗೆ ಏನು ಅನಿಸ್ತು ಅಂದರೆ, ಈ ಬೆಟ್ಟದ ಮೇಲೆ ಈ ಪಾದ ಇಡೋದ ತೊಗೊಬಂದು ಅದನ್ನೇ ಕೆಳಗಿಟ್ಟಿದ್ರೆ ಆಗ್ತಿರ್ಲಿಲ್ವ ಅನಿಸ್ತು. ಅಷ್ಟು ಸ್ಟೆಪ್ ಹತ್ತಿದ್ವಿ ಅಲ್ಲೂ. ಆ್ಯಂಡ್ ಇದು ಮೇಲ್ಗಡೆಯಿಂದ ವ್ಯೂ ನೋಡಿ, ಇದರ ಈ ರೀತಿ ಕಾಣ್ತಾ ಇತ್ತು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ವ್ಯೂ ಅಂತೂ. ಬಟ್ ನಮಗೆ ಟಯರ್ಡ್ ಆಗಿದ್ರಿಂದ ನಮಗೆ ತುಂಬ ಹಿಂಸೆ ಅನಿಸ್ತಿತ್ತು. ಸ್ಟೆಪ್ಸ್ ಇರೋ ಪ್ಲೇಸ್ಗೆ ಹೋಗೋದೇ ಬೇಡ ಅನಿಸ್ತಿತ್ತು. ಬಟ್ ಅಲ್ಲಿ ಇರೋ ಎಲ್ಲ ಪ್ಲೇಸ್ಗೂ ಸ್ಟೆಪ್ಸ್ ಹತ್ತಬೇಕು, ಇಳಿಬೇಕು, ತುಂಬ ಸ್ಟೆಪ್ಸ್ ಇದೆ ಅಲ್ಲೆಲ್ಲ.
ಅಂಡ್ ಇದೊಂದು ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಶಿಲಾ ತೋರಣಂ ಮತ್ತೆ ಚಕ್ರ ತೀರ್ಥಂ ಅಂತ ಎರಡು ಪ್ಲೇಸ್ ಇದೆ. ನೋಡೋಣ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ, ಅಲೋ ಮಾಡಿದ್ರೆ. ಇಲ್ಲೆಲ್ಲ ನೋಡಿ ರಾಕ್ ಮ್ಯೂಸಿಯಂ ಅಂತ, ರಾಕ್ ಗಾರ್ಡನ್ ಅಂತ ಇದು. ಫುಲ್ಲು ಕಲ್ಲಲ್ಲಿ ಗಾರ್ಡನ್ ಥರ ಮಾಡಿದ್ದಾರೆ. ಆ್ಯಂಡ್ ಇದೇ ಶಿಲಾ ತೋರಣಂ, ಅಂದರೆ ಕಲ್ಲಲ್ಲಿ ತೋರಣ ಥರ ಡಿಸೈನ್ ಇದೆ ಅಂತ ಅಷ್ಟೇ ಇದು. ಇಲ್ಲಿ ಇದೇ ಪ್ಲೇಸ್ ಇದು ಶಿಲಾ ತೋರಣಂ. ಈ ಪ್ಲೇಸ್ ನೋಡಿ ಎಲ್ರಿಗೂ ಕ್ವಶನ್, ಇಲ್ಲಿ ಶಿಲಾ ತೋರಣಂ ಅಂತಿದೆಯಲ್ಲ, ಸೊ ತೋರಣ ಎಲ್ಲಿದೆ, ಇದೇನು ಅಂತ ಎಲ್ಲರಿಗೂ ಕನ್ಫ್ಯೂಸ್ ಆಗಿದೆ.
ಒಂದು 500 ಸೇರಿಸ್ಕೊಳ್ಳಿ.
ಇವತ್ತು ಯಾಕೋ ಸ್ಟೆಪ್ಗೂ ನಮಗೂ ತುಂಬಾ ನಂಟಿದೆ ಸ್ಟೆಪ್ಸ್ಗಳಿಗೆ.
4000, 3,500ಕ್ಕೆ ಇನ್ನೊಂದು 500 ಸೇರಿಸ್ಕೊಂಡಾಗ 4000 ನೀ.
ಒಂದು 500 ಜಾಸ್ತಿ ಆಯಿತು ಸ್ಟೆಪ್ಸ್ ಈಗ. ಅಕ್ಕ ಇಳಿಯೋದು ಇಳಿಬೋದು, ಹತ್ತದ ಹೆಂಗೆ?
ಹತ್ತಂಗಿಲ್ವೇನೋ?
ಹತ್ಬೇಕಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಹೋಗ್ತಿದ್ದಾರೆ ಜನ. ಈ ಡೌನ್ ಇಳಿದು ಮತ್ತೆ ಹತ್ಬೇಕು.
ಈಗ ಹತ್ತಕ್ಕಿರೋದು ಇಲ್ಲೊಂದು 50 ಮೆಟ್ಲು.
ಇದೆ. ಅಯ್ಯೋ ಅಕ್ಕ ಜಾಸ್ತಿ ಇದೆ. ಇಲ್ಲೊಂದು ಕೊಳ ಥರ ಬೇರೆ ಇದೆ.
ಇಲ್ಲೇ ಒಂದಷ್ಟು ಶಾಪಿಂಗು ಮಾಡಿದ್ವಿ ನಾವು. ನಮ್ಮ ಚೆರಿಗೆ ಈ ಟಾಯ್ ತೊಗೊಂಡ್ವಿ ಮತ್ತು ಕೀ ಚೈನ್ಸ್ ಎಲ್ಲ ತೊಗೊಂಡು ಬಂದ್ವಿ. ಆ್ಯಂಡ್ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ನನ್ನ ಪಾರ್ಟ್ 1 ವಿಡಿಯೋ. ಇನ್ನು ಇದ್ರದ್ದು ಕಂಟಿನ್ಯೂಷನ್ ವಿಡಿಯೋ ನೆಕ್ಸ್ಟ್ ಪಾರ್ಟಲ್ಲಿ ನೋಡ್ತೀರಾ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Until then, bye bye.
ಇದೆಷ್ಟಿದು jeep?